ಓ ಜನನಿ, ಪವಿತ್ರವಾದಂತಹ ಚರಣಾರವಿಂದಗಳಿಗೆ ಸುಗ್ರೀವನ ಪ್ರಣಾಮಗಳು ತಾಯೇ.
ಎದ್ದೇಳಯ್ಯ.
ಶೋಣಿತಾಪುರದಿಂದಲೇ ನಾನು ಬಂದವ. ನಮ್ಮ ಒಡೆಯನಾದಂತಹ ಶುಂಭ ನನ್ನನ್ನು ಇಲ್ಲಿಯವರೆಗೆ ಕಳುಹಿಸಿಕೊಟ್ಟಿದ್ದಾನಮ್ಮ. ನಿನ್ನನ್ನು ನೋಡಿದ ಕ್ಷಣ ಈ ಕಾಡಿನಲ್ಲಿ ಕುಳಿತ ಕುಳಿತುಕೊಂಡಿದ್ದೀಯಮ್ಮ. ಆದ್ರೆ ಗಾಯನವನ್ನು ನೀನು ಪಾಡುತ್ತಾ ಇದ್ದೀಯ. ಈ ಗಾಯನ ಯಾರು ಕೇಳುವುದಕ್ಕಮ್ಮ ಈ ಕಾಡಿನಲ್ಲಿ? ಕೇವಲ ಮೃಗ ಪಕ್ಷಿಗಳು ಮಾತ್ರ. ನೀನು ಏನು ಅಂತ ತಿಳಿಯಬೇಕು ಅಂತಾದ್ರೆ ನೀನು ಊರಿಗೆ ಬರಲೇಬೇಕಮ್ಮ. ಆವಾಗ ನೀನೇನು ಅಂತ ಗೊತ್ತಾಗ್ತದೆ. ತಾಯೇ, ಶುಂಭನನ್ನು ಇಲ್ಲಿವರೆಗೆ ಕಳಿಸಿಕೊಡುವುದಕ್ಕೆ ಮಹತ್ತರವಾದ ಉದ್ದೇಶವೇ ಇದೆಯಮ್ಮ. ಅವನ ಬಗ್ಗೆ ಹೇಳುವುದಿದ್ರೆ ನಾನು ನೊಂದೇ ನಿನ್ನಲ್ಲಿ ಹೇಳಬೇಕು ತಾಯೇ. ಕಾರಣವಿದೆ ಅಂದ್ರೆ ಚಂಡಮುಂಡರಾಡಿದಂತಹ ಮಾತುಗಳನ್ನು ಕೇಳಿ ನಿನ್ನನ್ನು ನೋಡದೆ ಅವ ಬಯಸಿದ್ದಾನೆ. ಮದುವೆಯಾಗಬೇಕು ಅನ್ನುವಂತಹ ಆಶೆಯಿಂದಲೇ ಇದೋ ಚಿನ್ನದ ರಥವನ್ನೇ ಕಳುಹಿಸಿಕೊಟ್ಟಿದ್ದಾನಮ್ಮ. ನೀನು ಇದರಲ್ಲಿ ಕುಳಿತುಕೊಳ್ಬೇಕು, ಶೋಣಿತಾಪುರಕ್ಕೆ ಬರಬೇಕು ತಾಯೇ, ಶುಂಭನನ್ನು ಮದುವೆಯಾಗಬೇಕು. ಓ.
ಈತನಳಿದರೆ ಎನ್ನ ಹದನವ ಧೂರ್ತ ಶುಂಭಾಸುರಗೆ ತೇಳುವ ದೂತರಿಲ್ಲೆಂದಿರುತ್ತ ಹಸುವಾತಗಿತ್ತು.
ಈತನಾಡಿದಂತಹ ಮಾತುಗಳನ್ನು ಕೇಳುವಾಗ ಪಕ್ಕನೆ ನಗುವೊಂದು ಚೆಲ್ಲಿ ಹೋಯಿತಲ್ಲ.
ಆ
ನಾ ಬೀಸಿದಂತಹ ಮೋಹದ ಬಲೆಗೆ ಧನುಜರೆಲ್ಲರೂ ಬಿದ್ದರು ಎನ್ನುವುದು ಸ್ಪಷ್ಟವಾಯಿತು.
ಆ
ಈತನಳಿದರ ದೂತ ಶುಂಭಾಸುರನಿಗೆ ವಿಷಯವನ್ನು ತಿಳುವನಾಡಿದ್ದಾರೆ.
ಹ್ಮ್.
ಕರುಣಾರಸವನ್ನು ಮೀರಿ ಹಸುವನ್ನು ನೀಡುತ್ತೇನಂತೆ.